ಕಾಂಗ್ರೆಸ್ ಸರ್ಕಾರದಲ್ಲಿ ಮತ್ತೊಂದು ತಿರುವು ಇಲ್ಲಿ ಬಂದಿರುವಂಥದ್ದು. ಏನಾ ತಿರುವು ಅಂತ ನೋಡೋದಾದ್ರೆ, ಗುರುವಿನ ಸ್ಥಾನಕ್ಕಾಗಿ, ಗುರುವಿನ ಸ್ಥಾನ ಹಾಗೆ ಕಂಟಿನ್ಯೂ ಆಗೋದಕ್ಕಾಗಿ ಶಿಷ್ಯನ ಕೆಲವು ಬ್ರಹ್ಮಾಸ್ತ್ರಗಳು. ಹಾಗಾದ್ರೆ ಗುರು ಯಾರು, ಶಿಷ್ಯ ಯಾರು? ಗುರು ಕಾಂಗ್ರೆಸ್ನಲ್ಲಿರೋದೇ ಸಿಎಂ ಸಿದ್ದರಾಮಯ್ಯನವರು. ನೆಕ್ಸ್ಟ್ ಶಿಷ್ಯ ಬಂದು ಇಲ್ಲಿದಾರ್ ನೋಡಿ, ಸತೀಶ್ ಜಾರಕಿಹೊಳಿ ಅವರು. ಇವರೇ ಗುರು, ಇವರೇ ಶಿಷ್ಯ. ಹಾಗಾದ್ರೆ ಇವರಿಬ್ರು ಮಾಡ್ತಾ ಇರುವಂತಹ ಮೆಗಾ ಪ್ಲಾನ್ ಅಂತಂದ್ರೆ, ಈ ಕಡೆ DK Shivakumar ಅವರು ಕಾಣಿಸ್ತಾ ಇದಾರಲ್ಲ ನಿಮ್ಗೆ. ಈ DK Shivakumar ಅವರು ಈಗ ಸದ್ಯಕ್ಕೆ ಏನಪ್ಪಾ ಅಂದ್ರೆ ಸಿದ್ದರಾಮಯ್ಯನವರಿಗೆ ಸದ್ಯಕ್ಕೆ ಬಿಟ್ಕೊಡ್ಬೇಕು. ಯಾವಾಗ? ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ಮುಖ್ಯಮಂತ್ರಿ ಸ್ಥಾನದ ರಿಸೈನ್ ಮಾಡಿ ಅದನ್ನ DK ಶಿವಕುಮಾರ್ಗೆ ಅರ್ಪಣೆ ಮಾಡಬೇಕು. ಆದ್ರೆ ಅದು ಆಗಬಾರ್ದು ಅನ್ನೋಗೋಸ್ಕರ ಮತ್ತೊಂದು ಪ್ಲಾನ್ ಅನ್ನ ಹುಡ್ಕೊಂಡಿರುವಂತದ್ದು ಸಿಎಂ ಸಿದ್ದರಾಮಯ್ಯ ಹಾಗೂ ಈ ಕಡೆ ಸತೀಶ್ ಜಾರಕಿಹೊಳಿ ಶಿಷ್ಯ. ಸೊ ಇಲ್ಲಿ ಏನ್ ನಡೀತಾ ಇದೆ ಅಂತ ಆದ್ರೂ ನಿಮಗೆ ಗೊತ್ತಾಗ್ತಾ ಇದೆಯಾ? ಸೊ ಇಲ್ಲಿ ಏನ್ ನಡೀತಾ ಇದೆ ಅನ್ನುವಂಥದ್ದು ಗೊತ್ತಾಗದೆ ಇರ್ಲಿ ಬಿಡಿ, ನೆಕ್ಸ್ಟ್ ಬಂದು ಏನ್ ನಡೆಯುತ್ತೆ ಅಂತ ಆದ್ರೂ ಗೊತ್ತಾಗ್ಬೇಕಲ್ವಾ? ಸೊ ಅದೇ ಮೇನ್ ಮ್ಯಾಟ್ರ್ ಇಲ್ಲಿ, ಅದು ಗೊತ್ತಾಗೇ ಆಗುತ್ತೆ. ಏನಂದ್ರೆ 5 ವರ್ಷಗಳ ಕಾಲದ ಅವಧಿಯನ್ನ ಯಾವತ್ತೂ ಕೂಡ ಬಿಟ್ಟು ಕೊಟ್ಟಿಲ್ಲ ಸಿದ್ದರಾಮಯ್ಯನವರು. ಯಾವಾಗಲೂ ಕೂಡ 1 ವರ್ಷ, 2 ವರ್ಷ, 2.5 ವರ್ಷ ಅಂತ ಅಧಿಕಾರವನ್ನ ಮಾಡಿದವರೇ ಅಲ್ಲ. ಅವರಿಗೆ ಒಂದು ಪಟ್ಟ ಇದೆ. ಆ ಪಟ್ಟ ಏನಪ್ಪಾ ಅಂದ್ರೆ 5 ವರ್ಷಗಳ ಕಾಲ ಸತತ ಪೂರೈಸುವಂತಹ ಏಕೈಕ ಸಿಎಂ ಅಂತೇಳಿ ಒಂದು ಪಟ್ಟ ಇದೆ. ಯಾವಾಗಲೂ ಯಾವ ಸಂದರ್ಭದಲ್ಲೂ ಸಹ 1 ವರ್ಷ, 2 ವರ್ಷ, 2.5 ವರ್ಷ, 3 ವರ್ಷ ಹಿಂಗ್ ಮಾಡಿದವರೆಲ್ಲ ಕುತ್ಕೊಂಡ್ರು ಅಂದ್ರೆ ರಾಜೀನಾಮೆ ಅಥವಾ ಇಲ್ಲ ಅವ್ರ ಪಟ್ಟಾಭಿಷೇಕ, ಎರಡರಲ್ಲಿ ಒಂದಾಗಬೇಕು. ಒಮ್ಮೆ ಪಟ್ಟಾಭಿಷೇಕ ತಗೊಂಡು ಸಿಎಂ ಸ್ಥಾನದಲ್ಲಿ ಕೂತ್ಕೊಂಡ್ರೆ ಅಂದ್ರೆ 5 ವರ್ಷ ಇಳಿಯೋದಿಲ್ಲ ಅಂದ್ರೆ ಇಳಿಯೋದಿಲ್ಲ, ಜಪ್ಪಯ್ಯ ಅಂದ್ರೂ ಇಳಿಯೋದಿಲ್ಲ. ಸೊ ಈಗಲೂ ಮಾಡ್ತಿರೋದು ಅದನ್ನೇ. ಸತೀಶ್ ಜಾರಕಿಹೊಳಿ ಶಿಷ್ಯ ಇದಾರಲ್ಲ, ಸೊ ಇವರಿಂದ ಮತ್ತೆ ಕಾಂಗ್ರೆಸ್ ಹೈಕಮಾಂಡಿಗೆ ಬ್ರಹ್ಮಾಸ್ತ್ರ ಬಿಟ್ಟು DK Shivakumar ಅವರನ್ನ ಮತ್ತಷ್ಟು ಸಿಎಂ ಸ್ಥಾನದಿಂದ ದೂರ ತಳ್ಳುವಂತ ಪ್ರಯತ್ನ ಮಾಡ್ತಾ ಇರುವಂಥದ್ದು. ಯಾಕೆ, ಯಾವ ರೀತಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅಂದ್ರೆ, ಕಾಂಗ್ರೆಸ್ ಪಕ್ಷಕ್ಕೆ, ಪಕ್ಷದ ಹೈಕಮಾಂಡ್ಗೆ ಸತೀಶ್ ಜಾರಕಿಹೊಳಿಯಿಂದ ತ್ರಿಶೂಲ ಬಾಣ ಹೋಗ್ತಾ ಇದೆ. ಯಾವ ತರ ತ್ರಿಶೂಲ ಬಾಣ ಗೊತ್ತಾ? ಸೊ ಸಿದ್ದರಾಮಯ್ಯನವರು ಕೆಳಗಿಳಿಬಾರ್ದು, ಕೆಳಗಿಳಿದ್ರೆ ಕಾಂಗ್ರೆಸ್ ಸರ್ಕಾರ ಬಿದ್ದು ಹೋಗುತ್ತೆ. 40 MLAಗಳನ್ನ ಕರ್ಕೊಂಡು, 40 ಸೀಟ್ಗಳನ್ನ ಕರ್ಕೊಂಡು BJPಗೆ ಜಂಪ್ ಆಗುವಂತಹ ಭಯ ಹುಟ್ಟಿಸುವಂಥದ್ದು ಸತೀಶ್ ಜಾರಕಿಹೊಳಿಯ ನಡೆ ಆಗ್ತಾ ಇದೆ ಅನ್ನುವಂಥದ್ದು ಮಾತ್ರ ಕಂಪ್ಲೀಟ್ ಆಗಿ ತಿಳಿದು ಬಂದಿರುವಂಥದ್ದು. ಅದರ ಜೊತೆಗೆ ಸಿಎಂ ಸ್ಥಾನದಿಂದ ಈಗೇನಾದರೂ ಸಿದ್ದರಾಮಯ್ಯನವರು ಕೆಳಗಿಳಿದ್ರೆ ನಂತರ DK Shivakumar ಅವರು ಕೂತ್ಕೊಳ್ತಾರೆ 2.5 ವರ್ಷ. ಹಾಗಿದ್ದ ಮೇಲೆ 2.5 ವರ್ಷ ಇವರು ಸಿಎಂ ಸ್ಥಾನದ ಮೇಲೆ DK Shivakumar ಅವರು ಕೂತ್ಕೊಂಡಾದ ಮೇಲೆ ಮುಂದೆ ಬರುವಂತ 2028, 2029ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರನೇ ಅಧಿಕಾರಕ್ಕೆ ಬರುತ್ತೆ ಅಂತ ಏನು ಗ್ಯಾರಂಟಿ ಇದೆ? ಹಾಗಿದ್ರೆ ನಾನು ಕೇವಲ ಬರೇ KPCC ಸ್ಥಾನದ ಅಧ್ಯಕ್ಷನು ಬರೀ ಈ ಥರನೇ ಆಗುಳಿಬೇಕಾ? ನನಗೆ ಯಾಕೆ ಸಿಎಂ ಆಗೋ ಪೋಸ್ಟ್ ಕೊಡಬಾರ್ದು ನೀವು? ನನಗೆ ಅರ್ಹತೆ ಇಲ್ವಾ? ಹಾಗಾದ್ರೆ ನಾನು ಆಗಬೇಕು. ಈ ಬಾರಿ ಏನಪ್ಪಾ ಅಂದ್ರೆ ಸಿದ್ದರಾಮಯ್ಯನವರು 5 ವರ್ಷಗಳ ಕಾಲ ಪೂರೈಸಲಿ, ನೆಕ್ಸ್ಟ್ ಏನು ಚುನಾವಣೆಯಲ್ಲಿ ಅಧಿಕಾರ ಸಿಕ್ಕಿದ್ದೇ ಆದ್ರೆ ಅವ್ರು 2.5 ವರ್ಷ, ನಾನು 2.5 ವರ್ಷ ಸಿಎಂ ಸ್ಥಾನವನ್ನು ಕೂಡ ಮಾಡ್ತೀವಿ ಅಂತ BJPಯ ವಿರುದ್ಧವಾಗಿ ಕಾಂಗ್ರೆಸ್ನ ಹೈಕಮಾಂಡ್ಗೆ ಹೇಳಿಕೆಯನ್ನು ಕೊಡ್ತಾ ಇರುವಂಥದ್ದು. ಇದೇನಾದರೂ ನಡೀದೇ ಇದ್ರೆ, ಇನ್ ಕೇಸ್ ಇದು ಯಾವುದು ನಡೀದೇ ಇದ್ರೆ, ಏನಾದರೂ ಸಿದ್ದರಾಮಯ್ಯನವ್ರನ್ನ ಹಠವಾದಿಯಾಗಿ ಕೆಳಗಿಳಿಸಿದ್ರೆ, DK Shivakumar ಅವರಿಗೆ ಏನಾದರೂ ಹಠವಾದಿಯಾಗಿ ನೀವು ಅಧಿಕಾರ ಕೊಟ್ಟಿದ್ದೆ ಆದರೆ, CM ಸ್ಥಾನ ಕೊಟ್ಟಿದ್ದೆ ಆದರೆ, 40 ಸೀಟ್ಗಳನ್ನು ತಗೊಂಡು ನಾನು BJPಗೆ ಜಂಪ್ ಆಗೇ ಆಗ್ತೀನಿ ಅಂತಕ್ಕಂಥದ್ದನ್ನು ಕಾಂಗ್ರೆಸ್ನ ಹೈಕಮಾಂಡ್ಗೆ ಈಗಾಗಲೇ Satish ಜಾರಕಿಹೊಳಿ ಅವರು ಬೆದರಿಕೆಯನ್ನ ಮತ್ತು ಅದ್ರ ಜೊತೆಗೆ ಬೆದರಿಕೆ ಅನ್ನಕ್ಕಿಂತ ಸ್ಪಷ್ಟವಾಗಿ ಹೇಳಿರುವಂಥದ್ದು. ನೀವೇನಾದರೂ CM ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿದ್ದೇ ಆದರೆ ಖಂಡಿತ 40 ಸೀಟ್ಗಳನ್ನ ತಗೊಂಡು BJP jump ಆಗ್ತೀನಿ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳಿರುವಂಥದ್ದು. ಇಲ್ಲಿ ಎರಡು ಲಾಭಗಳನ್ನು ನಾವು ನೋಡಬೇಕು. ಒಂದು ಸತೀಶ್ ಜಾರಕಿಹೊಳಿ ಅವರಿಗೆ ಆಗ್ತಕ್ಕಂಥ ಲಾಭ ಏನು, ಇನ್ನೊಂದು ಸಿದ್ದರಾಮಯ್ಯನವರಿಗೆ ಆಗ್ತಕ್ಕಂಥ ಲಾಭ ಏನೇ. ಸತೀಶ್ ಜಾರಕಿಹೊಳಿ ಅವರಿಗೆ ಇರುವಂತಹ ಲಾಭ ಏನಪ್ಪಾ ಅಂದ್ರೆ, ಮುಂದಿನ ಬಾರಿ ಚುನಾವಣೆಯಲ್ಲಿ ಗೆದ್ದಿದ್ದೇ ಆದರೆ, 2028 2029 ಚುನಾವಣೆ ಗೆದ್ದಿದ್ದೇ ಆದರೆ ಅಲ್ಲಿ ಅರ್ಧ ವರ್ಷ ಅಂದರೆ ಅರ್ಧ ಪೀರಿಯಡ್ಗಳ ಕಾಲ ಅವರಿಗೆ ಕೂಡ CM ಸ್ಥಾನ ಸಿಗುತ್ತೆ. ಸೊ ಇದು. ಆಮೇಲೆ ಇನ್ನೊಂದು ಸಿದ್ದರಾಮಯ್ಯನವರಿಗೆ ಲಾಭ ಏನಂದರೆ 5 ವರ್ಷ ಈಗ ಪೂರೈಸೋದಕ್ಕೆ ಅವಕಾಶ ಸಿಗುತ್ತೆ. ಸೊ ಈ ಪ್ಲಾನನ್ನು ಗುರು ಮತ್ತು ಶಿಷ್ಯ ಮಾಡ್ಕೊಂಡಿದ್ದಾರೆ. ಆದರೆ ಈ ಕಡೆ DK Shivakumar ಇಲ್ಲ ಇಲ್ಲ ನೀವು ಹೇಳಿಕೆ ಕೊಟ್ಟಿದ್ದೀರಾ, ನಾ ಆ ಸಂದರ್ಭದಲ್ಲೇ ಒಪ್ತಾ ಇರಲಿಲ್ಲ, ನನಗೆ 2.5 ವರ್ಷ ಆದ ತಕ್ಷಣ ನನಗೆ ಬಿಟ್ಕೊಡ್ತೀನಿ, ನನಗೆ CM post ಕೊಡ್ತೀನಿ ಅಂತ ಹೇಳಿದ್ದೀರಾ, ಸೊ ನನಗೆ ಕೊಡಲೇಬೇಕು ಅಂತೇಳಿ DK Shivakumar ಒಂದು ಕಡೆ ಹೋರಾಟ ಮಾಡ್ಕೊಂಡಿರೋದು. ಹೀಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಎರಡು ಬಣ ಆಗಿ ವಿಂಗಡಣೆ ಆಗಿದೆ. ಎರಡು ಬಣಕ್ಕೂ ಕೂಡ ದೊಡ್ಡ ಬಿಗ್ ಫೈಟ್ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಸದ್ಯಕ್ಕಿದೆ. ಏನಾದರೂ ಈ ಸಿದ್ದರಾಮಯ್ಯನವರ ಮತ್ತು ಸತೀಶ್ ಜಾರಕಿಹೊಳಿ ಅವರ ಮಾತನ್ನ ಮೀರಿ ಇವರನ್ನ ಇಳಿಸಿ ಅವರಿಗೆ CM ಸ್ಥಾನ ಕೊಟ್ಟಿದೆ ಆದರೆ ಖಂಡಿತವಾಗಿಯೂ ಕೂಡ 40 ಸೀಟ್ಗಳನ್ನ ತಗೊಂಡು ಸತೀಶ್ ಜಾರಕಿಹೊಳಿ ಜಂಪ್ ಆಗುವಂತಹ ಸಾಧ್ಯತೆ ಇರುತ್ತೆ ಅನ್ನುವಂಥದ್ದು ಕೂಡ ಕೇಳಿ ಬರ್ತಾ ಇದೆ. ಸೊ ಇಷ್ಟು ಈ ಮಾಹಿತಿಯಾಗಿತ್ತು. ಬಹುಶಃ ಸತೀಶ್ ಜಾರಕಿಹೊಳಿಯವರ ಮಾತನ್ನ ಮೀರೋದಿಲ್ಲ ಹೈಕಮಾಂಡ್, ಯಾಕಂದ್ರೆ ಅಂತಹ ನಿರ್ಧಾರಗಳೇ ಇಲ್ಲಿ ಆಗಿದೆ. ಅದ್ರ ಜೊತೆಗೆ ಸಿದ್ದರಾಮಯ್ಯನವರ ಜೊತೆ ಇದಕ್ಕೆ ಕೈ ಜೋಡಿಸಿ ಮಾಡ್ತಾ ಇರುವಂತಹ ಮೆಗಾ ಪ್ಲಾನ್ ಇದು. ಹಾಗಾಗಿ ಸಾಕಷ್ಟು ಇಲ್ಲಿ ಒಂದಿಷ್ಟು ಬದಲಾವಣೆಗಳಾಗತ್ತೆ ಅನ್ನುವಂಥದ್ದನ್ನು ಸೊ ಹೇಳ್ಬೋದು. Thank you so much. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕಾಗಿ ಮತ್ತೆ ಭೇಟಿಯಾಗೋಣ. ದಯವಿಟ್ಟು KANNADAVVAN PUTHRA YouTube channel subscribe ಮಾಡಿ. ಮತ್ತಷ್ಟೇ ಸುದ್ದಿಯೊಂದಿಗೆ ಭೇಟಿಯಾಗೋಣ.